ಗಡ್ಬಡ್ ಸಿಂಗ್ ನನ್ನ ಹೊಂಟ್ರೆ, ಗಡ್ಬಡ್ ಸಿಂಗ್ ನಾನು ಹೊಂಟ್ರೆ, ನೋಡ್ತಾನ ನಾಟಕ ಮಾವ, ನೋಡ್ತಾನ ನಾಟಕ ಮಾವ, ನೋಡ್ತಾನ ನಾಟಕ ಮಾವ. ಕಣ್ಣ ಇಲ್ಲ ಉಸಿರು ಇಲ್ಲ, ಬಂತ ಬಂತ ನಮ್ಮ ಹೋರಿ ತಗ ಬಂತ. ಲೇ ಲೇ ನಿಂದ್ರಲೇ, ಯಾಕೆ ಅವಸರ ಮಾಡಿ ಹೊಂಟಿಯಲ್ಲ, ನಿಂದ್ರ ಒಟ್ಟು. ಎಲ್ಲೆ ತಡಿ, ಎಲ್ಲಿ ಅಂತಾರ ಎಲ್ಲಿ ಅಂತಾರ ಕೇಳ್ತೀನಿ ತಡಿ, ಪುರ್ಸತ್ ಮಾಡು.
ಸುಡುಗಾಡಕ್ ಹೊಂಟಿನಿ ನೀ ಮೌನ, ಸುಡುಗಾಡಕ್ ಹೊಂಟಿನಿ,
ಎಲ್ಲಿ ಹೊಂಟಿ?
ಸುಡುಗಾಡಕ್ ಹೊಂಟಿನ್ಲೇ ನೀ ಮೌನ ಸುಡುಗಾಡಕ್ಕೆ.
ಯಾಕ ನನ್ ಮೇಲೆ ಆಕ್ಷಿಟ್ ಮಾಡಕತ್ತಿ ಬಂಗಾರ?
ಅಲ್ಲಲೇ ಸುಂದ್ರಿ, ನಿನ್ನ ಮೇಲೆ ಸಿಟ್ಟು ಮಾಡ್ಲಾರ್ದ ಮತ್ತೆ ನಿಮ್ಮ ಅವನ ಮೇಲೆ ಮಾಡ್ಲೇನ? ಮದುವೆ ಹಾಕಿನಿ ಮದುವೆ ಹಾಕಿನಿ ಅಂತ ಹಿಂಗ ಮೂರು ತಿಂಗಳಾತಲೆ ಹಿಂಗ ಮುಂದಕ್ಕೆ ದಬ್ಬಕತ್ತೀರಿ. ನಮ್ಮನ್ ನೋಡಿದ್ರ ಮದುವೆ ಚಿಂತೆ ಒಳಗ ನಂದು ಸಣ್ಣ ಆಗಕತ್ತಿ ಬಿಡತ್ತಿ.
ತಡ್ಕೋ ತಡ್ಕೋ, ನಿಂದೆಷ್ಟು ಸಣ್ಣ ಆದ್ರೂ ತಡ್ಕೋಬೇಕು. ಎಷ್ಟು ತಡ್ಕೋತಿ ಅಷ್ಟು ಜೀವನದಾಗ ಪಡ್ಕೊಂತಿ.
ಎಷ್ಟಂತ ತಡ್ಕಲ್ಲಲೆ, ಹಿಂಗ ತಡ್ಕಂಡ್ ತಡ್ಕಂದ ನಂದು ಹಿಂದ್ಗಡೆಲಿಂದ ಎಲ್ಲಾ ಕಳ್ಕಂತ ಕಳ್ಕಂತ ಹೊಂಟಿನೇಲೆ ಸುಂದ್ರಿ.
ಏನ್ ಏನ್ ಕಳ್ಕೊಂಡಿ?
ಅದಲೆ ನಿನ್ನ ಮ್ಯಾಲೆ ಇರೋ ಪ್ರೀತಿ ಈಗ ತಡ್ಕೊಳ್ಳೋ ಶಕ್ತಿ ನನ್ ತಾಕಿಲ್ಲ ಸುಂದ್ರಿ.
ಹಾ ಹಾ
ನಿನ್ನ ನೋಡಿದ ಕೂಡಲೇ ನಂದು ನಿಂತ್ ನಿಂತಲ್ಲೇ ನಿಂತ್ ನಿಂತಲ್ಲೇ ಸೋರಾಕತ್ತಿ ಬಿಡ್ತೈತ್ ನೋಡ ಸುಂದ್ರಿ.
ಏಯ್ ಏ ಏನ
ಬಾಯನು ಜೊಲ್ಲ
ಜ್ವಾಲ ಸೋರ್ಸಾಕಲೆ ಚಿತ್ತಿ ಮನ್ಯಾಗ ಹುಟ್ಟಿದಿ ಬೆದಿನ ಏನ್ಲೆ ನೀನು?
ಹಾ
ನೀನ್ ಅವನ ಅಡ್ನ್ಯಾಡಿ.
ಲೇ ಮೋನ್ ಅಡ್ಡಾಡಿ ಹಿಂಗ ಅಡ್ಡ ತಿಟ್ಟಿ ಮಾತಾಡ್ಬಳ್ಳಿ, ನೀ ಮೋನ ಹಾಟ್ ಬಿಟ್ಟಿದೆ ಯಾಕೆ?
ಓ ಮೈ ಗಾಡ್, ಲೇ ಸ್ವಲ್ಪ ಕಬರ್ ಐತೆ ನೀನು. ಅಲ್ಲೇ ನಾ ಏನಾರ ಆಡ್ ಹುಟ್ಟಿದ್ನಿ ಅಂದ್ರೆ ಯವ್ವ ನಮ್ಮ ಅವನ ಕತಿ ಏನಾಕಿತ್ತು? ಸ್ವಲ್ಪ ವಿಚಾರ ಮಾಡಿ.
ಏನಾಗುತ್ತಲೇ ನಿಮ್ಮ ಒಂದು ಆಟ ಹುಟ್ಟಿದ್ನಿ ಅಂದ್ರ? ಸುಂದ್ರಿ, ನಿಮ್ಮವ್ವ ನಿನ್ನ ಅಡೆ ಹೊತ್ನ್ಯಾಗ ಬಾಳ ತ್ರಾಸ್ ತಾಳಾರ್ದ ಆ ಆ ಆ ಅಂತ ಒದೆ ಬಿಡ್ದಂಗದ, ನೀನ ಬಾಯಾಗ ಖುಷಿ ಬಂದ್ ಬಿಡ್ದಂಗದಿ ನೋಡ್ಲೆ.
ಹಾ ಇಲ್ಲ ನಿನ್ನ ಊರಾಗ ತಿಳ್ಕೊಂಡು ಯಾರು ಒದ್ದಿಲ್ಲ ಅನ್ಲೆ ನಾಲ್ಕು ಮಂದಿ. ಯಾಕ ಚಂದ ಹುಡ್ತಿ ಮತ್? ಏ ನೀನ ನಾ ಏನಾರ ಅಡ್ಡ ಹುಟ್ಟಿದ್ನಿ ಅಂದ್ರ ನಮ್ಮ ಅವನ ಕತಿ ಏನಾಕಿತ್ತು? ನಮ್ಮ ಅವ್ವಂದು ಹೊಟ್ಟೆನ ಹರಿದು ಹೋಗಿತ್ತು. ಏ ನಿನ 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 ಹೊಟ್ಟೆ ಅಂತವನ ಹಿಂಗೇನಾರ ಮಾತಾಡಿದೆ ಅಂದ್ರ ನೋಡ್ ಮತ್ತ ನಿನ್ನ ಕೈ ಕೊಟ್ಟು ಯಾರ ಏ ಯಾರದಿರು ಮದುವೆ ಆಗಕ್ಕ?
ಅದ
ಕ್ಯಾಮ್ರಾಮ್ಯಾನ್ ಫೋಕಸ್ ಕರು.
ಹೋಗುವ ಹೆಣ.
ಯಾಕ ನಾ ಯಾರನ್ನಾರ ಮದುವೆ ನೋಡು ಮತ್ತ.
ನನ್ನ ಅಲ್ಲಲೇ ಸುಂದ್ರಿ, ನನ್ನ ಬಿಟ್ರೆ ಮತ್ತ್ಯಾರ್ಲೇ ನಿನ್ನ ಮದುವೆ ಹಾಕಾರ?
ಅಂದ್ರ ಊರಾಗ ನೀವು ಒಬ್ಬನ ಸುಂದ್ರನ? ಯಾರಿಗೆ ಗಂಡಸಿರ ಇಲ್ಲ ನೀ ಯಾರು? ಏನ್ ರೊಚ್ಚಿಗೆ ಏನ್ ರೊಟ್ಟು ಯಾರ ಮದುವೆ ಅಂತ ಕೇಳಕತ್ತಾನ? ಏಯ್, ನನಗೆ ಎಂತೆಂತಾರ ಗಂಟು ಬಿದ್ದಾರ ಗೊತ್ತು?
ಎಂತೆಂತಾರ ಗಂಟು ಬಿಡ್ತಾರ?
D S P D S P ಅವ್ರು ನನ್ನ ಮದುವೆ ಅಂತ ಕ್ಯೂ ಕ್ಯೂ ಹಚ್ಚಿ ನಿಂತಾರ.
ಅಂತಂತ ದಡ್ರ ಮದುವೆ ಆಗ್ತಾರ ಅಲ್ಲೇ ಸುಂದ್ರಿ.
ಆ ದಟ್ರ ಅವ್ರು?
ಹಾ ಮತ್ತೆ ಸುಂದ್ರಿ ಒಂದ್ ಮಾತು ಹೇಳ್ತ ನೋಡ,
ಹಾ, ಹೇಳ ಬಿಡ ಅವನು ಹೋಗ್ಲಿ.
ಇವರು ದೊಡ್ಡ ದೊಡ್ಡ ವಿದ್ಯೆ ಕಲ್ತವ್ರ ದೊಡ್ಡ ರಾಜಕಾರಣಿ ಕೈ ಕೈ ಕೆಳಗ ಸೆಕ್ಯೂರಿಟಿ ಸೆಕ್ಯೂರಿಟಿ ಪಿ ಐ ಯಾಕೆ ಆಗ್ತಿದ್ರ? ದೊಡ್ಡ ದೊಡ್ಡ ವಿದ್ಯೆ ಕಲ್ತ ಅಸೆಂಬ್ಲಿ ಹೋದಾಗ ಕುಂತ ದೇಶ ಹಾಳ ಬುದ್ಧಿ ಬರಲ್ಲ ಈ ಜನರಿಗೆ. ಅಂದ ಮೇಲೆ ಅವರು ದಡ್ಡ ಶಾಣ್ಯರ ನೀನ ಸ್ವಲ್ಪ ತಿಳ್ಕ.
ಆತಂಗಾರ ನನಗ ಅವ ಬೇಡ, ನಾ ಇನ್ನ ಪಿ ಎಸ್ ಐನ ಮದುವೆ ಹೋಗಿ.
ಅಂದ್ರ ಪೊಲೀಸ್ ಮಂದಿನ ಮದುವೆಕ್ಕೆ ಅಲ್ಲೇ
ನಾ ಪೊಲೀಸರನ್ನ ಮದುವೆ.
ಅವರು ಶಾಣ್ಯರಂತ ನೀ ತಿಳಿದಿದೆ.
ಆ ಅವ್ರು ದಡ್ರ.
ಹಾ ಮತ್ತೆ ಸುಂದ್ರಿ ಏನ್ ಕೇಳಿಲ್ಲ, ಬರೀ ವಾಸನೆ ಮೂಸ್ ನೋಡಿ ಕೇಸ್ಗೆಲ್ಲ ನಾಯಿ ಹುಟ್ಟಿದ್ವು ನಮ್ಮ ದೇಶದಾಗ. ಆದ್ರ ನಮ್ಮ ದೇಶ ರಕ್ಷಣೆ ಮಾಡೋ ನಮ್ಮ ಪೊಲೀಸ್ ಹುಟ್ಟಲಿಲ್ಲ ಈ ನಮ್ಮ ನಾಣ್ಯಾಗ.
ಮ್ಯಾವ್ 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 ಮ್ಯಾವ್
ಅಂದಮೇಲೆ ಅವರು ಶಾಣ್ಯರು ದಟ್ರು, ನೀನ ಸ್ವಲ್ಪ ತಿಳ್ಕೊಂಡ್ರ ನೋಡ,
ಅಂದ್ರ ಈ ದೇಶದಾಗ ನೀನೊಬ್ಬವನ ಶಾನೆ ಅಂತ ತಿಳ್ಕೊಂಡೇನು?
ನಿನ್ ಕಣ್ಣಿಗೆ ಕಾಣ್ತಾನ
ಏ ಮಾಸ್ತರ, ನೀ ಅವ್ರ ಇವ್ರದ್ ಯಾಕೋ ನಿನ್ನಂತ ಮಾಸ್ತರ್ಗಳು ಎಷ್ಟು ಮಂದಿ ಹಕ್ಕಿಕತ್ತಿಲ್ಲ ನನ್ನ ಹತ್ರ.
ಪಾಪ ಅವ್ರ ಮಾಸ್ಟರ್ ಜನರ ಮೇಲೆ ಯಾಕೆ ನಿನ್ ಸಿಟ್ಟು? ಎಲ್ಲೆಲ್ಲೇ ಹೋದಾರ ಏನೋ ಐ ಈ ಎಲ್ಲ ಕಲಿಸಿ ನಮ್ಮನ್ನ ಇಲ್ಲಿ ತನಾರ ನಿಂದ್ರಾಗ ಮಾಡ್ಯಾರ. ಪಾಪ ಅಂತರ ಮೇಲೆ ಯಾಕೆ ನಿನಗೆ ಸಿಟ್ಟು?
ಹೇಳ್ತೀನಿ ಕೇಳ, ಅವ್ರು ಎಂತೆಂತ ಹಲ್ಕ ಕೆಲಸ ಮಾಡ್ಯಾರ ಅಂತೇಳಿ.
ಹ್ಮ್ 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 ಹೇಳ.
ನಿಮ್ಮಂತ ಮಾಸ್ತರ್ಗಳು ಸಾಚ ಅಲ್ಲ ನೋಡ್ರಿ. ಕ್ಲಾಸ್ ಒಳಗ್ ಕುಂತ ಹುಡುಗಿಯರಿಗೆ ವಿದ್ಯಾದಾನ ಅಷ್ಟ ಮಾಡಲ್ಲ ಇವ್ರು, ಗರ್ಭದ ದಾನ ಮಾಡಿ ಕಳಿಸ್ತಾರ. ಅಂತ ಸ್ಕೂಲ್ ಮಾಸ್ಟರ್ ಅದಾರ ಇಲ್ಲಿಗ
ಏ ಹಂಗಂತಾರ ಬರಂಗಂದೇಲಿ ಮಾಸ್ಟರ್ ಜನ.
ಯಾರು ನಂಬಬೇಕು ಯಾರನ್ನ ಬಿಡಬೇಕು ಯವ್ವ, ನನಗಂತ ತಿಳಿಲಾರ್ದಂಗಾಗೈತಿ ಯವ್ವ. ಅದೆಲ್ಲ ಬೇಡ ನೋಡು, ಹೆಚ್ಚಿಗೆ ಮರು ಮಾತನಾಡಬೇಡ.
ಹ್ಮ್
ನೀ ಏನಾರ ನನ್ನ ಮದುವೆ ಏನ ಏನ ನರ್ಸನ್ ಮದುವೆ ಹೋಗಿ.
ಏನಿ ಮೌನ, ಅವ್ನ ನರ್ಸನ್ ಹೆಸರು ತಗೊಂಡಿ ಅಂದ್ರೆ ನನ್ನ ಪಿತ್ತ ನೆತ್ತಿಗೆ ಇರ್ತೈತಿ ನೋಡು.
ಹಾ
ಇತ್ತೊಂದು ಈ ನೌಕರಿ ಬಿಟ್ಟು ಇವನು ಅವನು ಹಮಾಲಿ ಮಾಡಕ್ ಹೊಂಟಾನ. ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇಸ್ಕಂದ ಐವತ್ತಾರು ಕೊಳೆ ಸೀದಾ ಎಮ್ ಎಸ್ ಎಲ್ ಹೋಗಿ ಕುಡಿದು ಬರ್ತಾನ ಅವ.
ಹಾ
ಅಂತ ತಗೊಂಡು ಏನ್ ಮಾಡ್ತೀನಿ ನೀನ? ಅವ ನಿನ್ನ ಕಣ್ಣಿಗೆ ಕಂಡ್ರ ಸಂತೆ ಮಾತಾಡ್ಸೋಡ.
ಹಾ
ಅವ ಎಲ್ಲಿ ಎಲ್ಲಿ ಕಾಣ್ತಾನ ಅಲ್ಲೇ ನೋಡಿಂದೆ ಅಂದ್ರ ಮತ್ ನನಗಂಕರ್ ಫುಲ್ ಸಿಟ್ಟು ಬರ್ತ ನೋಡು.
ಹಾ
ಅವ ಬ ಹಿಂಗ ಬರ್ಲೆ, ಹಿಂಗೆ ಅಡ್ಡಾಡ್ತಾ ಇರ್ಲೆ, ನೀವು ಒಟ್ಟ ನೋಡ್ಬೇಡ ನೋಡ ಅವನು.
ಒಟ್ಟ ಹೋಲ್ ಬಿಡ, ಊರ್ ಚಿಂತೆ ಮಾಡಿ ಮುಲ್ಲಾಸರ್ಗಿದ್ನಂತ ನಮಗೆ ಯಾಕೆ ಅವ್ರ ಚಿಂತೆ? ಹೌದಲ್ಲ?
ಹಾಗಾದ್ರ
ಏನಿದ್ರು ನಂದು ನೀನು ನಿಂದು ನಾನು ಅಷ್ಟೇ ವಿಚಾರ ಮಾಡೋಣ.
ಹ್ಮ್ ಹಾಗಾದ್ರೆ ಮತ್ತೆ ಮುಂದಿನ ಮುಂದಿನ ಮದುವೆ ಡೇಟರ ಹೇಳ ಅವ್ರಿಗೆ.
ಓಕೆ, ಮುಂದಿನ ಮದುವೆ ಡೇಟ್ ಯಾಕೆ ಚಿಂತೆ ಮಾಡ್ತಿ?
ಹಾ,
ಹಾ, ಫೆಬ್ರವರಿ ಇಪ್ಪ ಮೂವತ್ತಕ್ಕಾಗೋಣ.
ಮೂವತ್ತಕ್ಕ?
ಮುಂದ್ ವರ್ಷ ಫೆಬ್ರವರಿ ಮೂವತ್ತಕ್ಕ ಫಿಕ್ಸ್.
ಹಾಗ ಹಾಗ
ನಂದು ನಿನ್ನ ನಿನ್ನ ಮದುವೆ ಜೋರ ಅವನು.
ಮದುವೆ ಮಾಡ್ಕೊಳ್ಳೋಣ.
ಹಾ
ಮತ್ತೀಗ ಒಂದು ಒಳಗರವಾಗಿ
ಹ್ಮ್ ಸಣ್ಣಗ ಶುರು ಆತನ್ ದುರ್ಗಮ್ಮ
ಹೋಗೋ
ಸಣ್ಣ ಶುರುವಾಗೈತೆ.
ಬ್ಯಾಗ್
ಹೋಗೋ ಹೆಣಗುಂಡೆ ಹೋಗ.
ಓ ಯಾಕನ
ಹ್ಮ್.
ಇಲ್ಲ, ಹಂಗ್ಯಾಕ ಹಂಗ ಮಾಡ್ಬಾರ್ದು. ಜಾಲೆ ಜಾಲೆ.
ತುಂಟ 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 ನಿಂಗೆ ಹಿಂಗು ಪ್ರೀತಿ ಉಂಟ, ಇದೇನಿದು ಹದಿನೆಂಟರ ನಂಟ. ತುಂಟ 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 ನಿಂಗೆ ಹಿಂಗು ಪ್ರೀತಿ ಉಂಟ, ಇದೇನಿದು ಹದಿನೆಂಟರ ನಂಟ. ತುಂಟ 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 ನೀನು ನನ್ನ ಪ್ರೀತಿ ಕಂಟ, ಇದೇನಿದು ಜನ್ಮಗಳ ನಂಟ. ತುಂಟ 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 ನಿಂಗೆ ಇದು ಪ್ರೀತಿ ಉಂಟ, ಇದೇನಿದು ಹದಿನೆಂಟರ ನಂಟ. ತುಂಟ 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 ನೀನು ನನ್ನ ಪ್ರೀತಿ ಕಂಟ, ಇದೇನಿದು ಜನ್ಮಗಳ ನಂಟ.
ಪ್ರೇಮಲೋಕದಿಂದ ಬಂದ ರಣಧೀರ ನೀನು, ಸಾವಿರ ಸುಳ್ಳು ಹೇಳೋ ಪ್ರಳಯಾಂತಕ ಕಾನು. ಚೋರ ಚಿತ್ತ ಚೋರ ನಿನ್ನ ಪ್ರೇಮಕ್ಕೆ ಸೈಗಂಡೆ. ಕನಸುಗಾರ ನಿನ್ನ ಕಣ್ಣು ಕಂಡಾಗ ನಿದ್ದೆಯಿಲ್ಲ. ರಾಮಚಾರಿಯಾದ್ರೂ ನೀನು ಗಡಿಬಿಡಿ ಗಂಡ. ತುಂಟ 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 ನೀನು ನನ್ನ ಪ್ರೀತಿ ಬಂತ.
ಆತು.
ಆತು ನಂಗ್ ಬೇಕು.
ಹಾ, ಒದಿಯಾಗಾರ ಬೇಕಂದ್ರ ಎಬ ಸೆಬಸ.
ಹೌದಾ?
ವಾಟಿಕ ಶಾಂಪ ಹಚ್ಚಿ ತೊಳೆದರ ನಿನ್ನ ಚಂದ ನಾರುತ್ತದ ಸುವರ್ಣ.
ಆಗ.
ನಾ ಬರತೀನಂತ ತೆರೆದಿಟ್ಟಿರುತ್ತಳ ಅದರ ಮನೆಯ ಬಾಗಿಲ. ವಾಟಿಕ ಶಾಂಪ ಹಚ್ಚಿ ತೊಳೆದರ ನಿನ್ನ ಚಂದ ನಾರುತ್ತದ ಸುವರ್ಣ. ಬರತೀನಂತ ತೆರೆದಿಟ್ಟಿರುತ್ತಳ ಅದರ ಮನೆಯ ಬಾಗಿಲ. ಕೆಂಪಾನ ಎಳನೀತಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಮಾಡಿದರುವಾಕಿ. ವಾಟಿಕ ಶಾಂಪ ಕ್ಲಿನಿಕ ಶಾಂಪ ಹಚ್ಚಿ ತೊಳೆದಳ ನಿನ್ನ ಚಂದ ನಾರುತ್ತದ ಕೂದಲ.